ಮಿತ್ರರೇ ನಮಸ್ಕಾರ. ಬಹುತೇಕ ಜನರಿಗೆ ಲಕ್ಷ್ಮಿ ಎಂದರೆ ಹಣ, ಚಿನ್ನ, ಐಶ್ವರ್ಯ. ಆದರೆ ಶಾಸ್ತ್ರ ಹೇಳುತ್ತದೆ, ಲಕ್ಷ್ಮಿ ಮೊದಲು ಹಣವಲ್ಲ, ಸ್ವಭಾವ. ಯಾವ ಮಹಿಳೆಯಲ್ಲಿದ್ದರೂ ಶಾಂತಿ, ಸಮತೋಲನ, ಬೆಳವಣಿಗೆ, ಶುಭ ಸ್ಪಂದನೆ ಇವುಗಳು ಇದ್ದರೆ ಅವಳಲ್ಲೇ ಲಕ್ಷ್ಮಿ ವಾಸಿಸುತ್ತಾಳೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೊರಗಿನಿಂದಲ್ಲ, ನಿಜವಾದ ಒಳಗಿನಿಂದ ಲಕ್ಷ್ಮಿ ಸ್ವಭಾವ ಹೊಂದಿರುವ ಮಹಿಳೆಯರಲ್ಲಿ ಮಾತ್ರ ಕಾಣಿಸುವ ಹನ್ನೆರಡು ನಿಜವಾದ ಲಕ್ಷಣಗಳನ್ನು ತಿಳಿಯೋಣ. ಲಕ್ಷ್ಮಿ ಸ್ವಭಾವ ಹುಟ್ಟಿನಿಂದ ಬರುವುದಲ್ಲ. ಲಕ್ಷ್ಮಿ ಸ್ವಭಾವ ಜನ್ಮದಿಂದ ಮಾತ್ರ ಬರುವುದಿಲ್ಲ, ಅದು ಬೆಳೆಸಿಕೊಳ್ಳಬಹುದಾದ ಗುಣ. ಹಣ ಇರುವವರಲ್ಲೂ ಲಕ್ಷ್ಮಿ ಇರದೇ ಇರಬಹುದು, ಹಣ ಇಲ್ಲದವರಲ್ಲೂ ಲಕ್ಷ್ಮಿ ವಾಸಿಸಬಹುದು. ಲಕ್ಷ್ಮಿ ಸ್ವಭಾವ ಇರುವ ಮಹಿಳೆ ಮನೆಯ ಪರಿಸರ ಬದಲಿಸುತ್ತಾಳೆ, ಗಂಡನ ಜೀವನ ಬದಲಾಗುತ್ತದೆ, ಮಕ್ಕಳ ಭವಿಷ್ಯ ಬದಲಾಗುತ್ತದೆ. ಲಕ್ಷಣ ಒಂದು, ಅವಳ ಬಳಿ ಶಾಂತಿ ಇರುತ್ತದೆ. ಲಕ್ಷ್ಮಿ ಸ್ವಭಾವ ಇರುವ ಮಹಿಳೆ ಜೋರಾಗಿ ಮಾತನಾಡುವುದಿಲ್ಲ, ಗಲಾಟೆ ಸೃಷ್ಟಿಸುವುದಿಲ್ಲ, ಪರಿಸ್ಥಿತಿಯನ್ನು ತಣ್ಣಗಾಗಿಸುತ್ತಾಳೆ. ಅವಳ ಮಾತು ಬೆಂಕಿಗೆ ನೀರಿನಂತಿರುತ್ತದೆ. ಅವಳು ಬಂದ ಮನೆ ನಿಧಾನವಾಗಿ ಶಾಂತವಾಗುತ್ತದೆ. ಶಾಸ್ತ್ರ ಹೇಳುತ್ತದೆ, ಶಾಂತಿ ಇರುವ ಸ್ಥಳದಲ್ಲಿ ಲಕ್ಷ್ಮಿ ನಿಲ್ಲುತ್ತಾಳೆ. ಲಕ್ಷಣ ಎರಡು, ಅವಳು ವ್ಯರ್ಥ ಖರ್ಚಿಗೆ ದೂರ. ಲಕ್ಷ್ಮಿ ಸ್ವಭಾವ ಇರುವ ಮಹಿಳೆ ಹಣವನ್ನು ಗೌರವಿಸುತ್ತಾಳೆ, ಅಹಂಕಾರಕ್ಕೆ ಖರ್ಚು ಮಾಡುವುದಿಲ್ಲ. ಅಗತ್ಯ ಮತ್ತು ಅಹಂಕಾರ ನಡುವಿನ ವ್ಯತ್ಯಾಸ ಅವಳಲ್ಲಿರುತ್ತದೆ. ಹಣ ಬಂದರೆ ಗರ್ವ ಹೆಚ್ಚುವುದಿಲ್ಲ, ಹಣ ಕಡಿಮೆ ಆದರೆ ಭಯ ಹೆಚ್ಚುವುದಿಲ್ಲ. ಇದು ಲಕ್ಷ್ಮಿ ಸ್ವಭಾವದ ಸ್ಪಷ್ಟವಾದ ಗುರುತಾಗಿದೆ. ಲಕ್ಷಣ ಮೂರು, ಅವಳ ಮಾತು ಆಶೀರ್ವಾದದಂತೆ. ಕೆಲವರು ಮಾತನಾಡಿದರೆ ಮನಸ್ಸು ಭಾರವಾಗುತ್ತದೆ, ಆದರೆ ಲಕ್ಷ್ಮೀ ಸ್ವಭಾವ ಇರುವ ಮಹಿಳೆ ಮಾತನಾಡಿದರೆ ಧೈರ್ಯ ಬರುತ್ತದೆ, ವಿಶ್ವಾಸ ಮೂಡುತ್ತದೆ. ಅವಳ ಮಾತಿನಲ್ಲಿ ಶಾಪವಿಲ್ಲ, ನಿಂದನೆಯಿಲ್ಲ, ನಿರಾಶೆಯಿಲ್ಲ. ಅವಳ ಮಾತಿಂದ ಹೊರಬರುವ ಪದಗಳು ಆಶೀರ್ವಾದದಂತೆ ಕೆಲಸ ಮಾಡುತ್ತವೆ. ಲಕ್ಷಣ ನಾಲ್ಕು, ಅವಳು ಮನೆಗೆ ಶುಭ ಸ್ಪಂದನೆ ತರುತ್ತಾಳೆ. ಅವಳಿದ್ದ ಮನೆಗೆ ಅತಿಥಿಗಳು ಬರುತ್ತಾರೆ, ಅವಕಾಶಗಳು ಬರುತ್ತವೆ, ಒಳ್ಳೆಯ ಸುದ್ದಿ ಕೇಳಿ ಬರುತ್ತದೆ. ಇದು ಮಾಯಾಜಾಲವಲ್ಲ, ಇದು ಅವಳ ಎನರ್ಜಿ. ಲಕ್ಷ್ಮಿ ಸ್ವಭಾವ ಇರುವ ಮಹಿಳೆ ನಕಾರಾತ್ಮಕತೆ ಸಂಗ್ರಹಿಸುವುದಿಲ್ಲ, ಮನೆಯಲ್ಲಿ ಬೆಳಕು ತುಂಬುತ್ತಾಳೆ. ಲಕ್ಷಣ ಐದು, ಅವಳಲ್ಲಿ ಅಸೂಯೆ ಕಡಿಮೆ. ಲಕ್ಷ್ಮಿ ಸ್ವಭಾವ ಇರುವ ಮಹಿಳೆ ಇತರರ ಬೆಳವಣಿಗೆ ನೋಡಿ ಅಸೂಯೆ ಪಡುವುದಿಲ್ಲ, ಹೋಲಿಕೆ ಮಾಡಿಕೊಳ್ಳುವುದಿಲ್ಲ. ಅವಳು ಹೇಳುತ್ತಾಳೆ, ನನಗೂ ನನ್ನ ಸಮಯ ಬರುತ್ತದೆ. ಅಸೂಯೆ ಕಡಿಮೆ ಎಂದರೆ ಮನಸ್ಸು ಸ್ವಚ್ಛ, ಆತ್ಮ ಹಗುರ, ಅಲ್ಲೇ ಲಕ್ಷ್ಮಿ ಸುಖವಾಗಿ ವಾಸಿಸುತ್ತಾಳೆ. ಲಕ್ಷಣ ಆರು, ಅವಳು ಕೊಡುವವಳು. ಲಕ್ಷ್ಮಿ ಸ್ವಭಾವ ಇರುವ ಮಹಿಳೆ ಹಣ ಮಾತ್ರ ಕೊಡೋದಿಲ್ಲ, ಸಮಯ ಕೊಡುತ್ತಾಳೆ, ಪ್ರೀತಿ ಕೊಡುತ್ತಾಳೆ, ಬೆಂಬಲ ಕೊಡುತ್ತಾಳೆ. ಕೊಡುವ ಮನಸ್ಸು ಇರುವವಳಿಗೆ ಜೀವನ ಮತ್ತೆ ಮತ್ತೆ ಕೊಡುತ್ತದೆ. ಇದು ಜೀವನದ ನಿಯಮ.
ಲಕ್ಷಣ ಏಳು, ಅವಳಲ್ಲಿ ಅತಿಯಾದ ಗರ್ವವಿಲ್ಲ. ಅವಳು ಸುಂದರಳಾಗಿರಬಹುದು, ಅವಳು ಶ್ರೀಮಂತಳಾಗಿರಬಹುದು, ಆದರೂ ಅವಳ ನಡೆ ಸರಳ, ಮಾತು ಮೃದು, ಗರ್ವ ಕಡಿಮೆ ಅಂದರೆ ಲಕ್ಷ್ಮಿಗೆ ಜಾಗ ಹೆಚ್ಚು. ಲಕ್ಷಣ ಎಂಟು, ಅವಳು ಮನೆಯ ಶಕ್ತಿ ಕೇಂದ್ರ. ಲಕ್ಷ್ಮಿ ಸ್ವಭಾವ ಇರುವ ಮಹಿಳೆ ಮನೆಯ ಮನೋಭಾವವನ್ನು ನಿಯಂತ್ರಿಸುತ್ತಾಳೆ. ಅವಳು ಖುಷಿಯಾದರೆ ಮನೆ ಖುಷಿ, ಅವಳು ಕುಗ್ಗಿದರೆ ಮನೆಗೂ ಹೊಡೆತ. ಅದಕ್ಕಾಗಿ ಶಾಸ್ತ್ರ ಹೇಳುತ್ತದೆ, ಮಹಿಳೆಯ ಮನಸ್ಥಿತಿಯೇ ಮನೆಯ ಭಾಗ್ಯ. ಲಕ್ಷಣ ಒಂಬತ್ತು, ಅವಳು ದುಃಖದಲ್ಲೂ ಧೈರ್ಯವಂತೆ. ಸಮಸ್ಯೆ ಬಂದಾಗ ಕುಸಿದು ಬೀಳುವವಳಲ್ಲ, ಪರಿಹಾರ ಹುಡುಕುವವಳು. ಅವಳು ಅಳಬಹುದು, ಆದರೆ ಕೈ ಬಿಡುವುದಿಲ್ಲ. ಇಂಥ ಧೈರ್ಯವಂತ ಮಹಿಳೆಯ ಹತ್ತಿರ ಲಕ್ಷ್ಮಿ ದೂರ ಹೋಗುವುದಿಲ್ಲ. ಲಕ್ಷಣ ಹತ್ತು, ಅವಳು ಸ್ವಚ್ಛತೆಯನ್ನು ಗೌರವಿಸುತ್ತಾಳೆ. ಸ್ವಚ್ಛತೆ ಅಂದರೆ ಕೇವಲ ಮನೆಯಲ್ಲ, ಮಾತು, ಚಿಂತನೆ, ಸಂಬಂಧಗಳು. ಲಕ್ಷ್ಮಿ ಸ್ವಭಾವವಿರುವ ಮಹಿಳೆ ಗೊಂದಲವನ್ನು ಇಷ್ಟಪಡುವುದಿಲ್ಲ. ಶಾಸ್ತ್ರ ಹೇಳುತ್ತದೆ, ಅಶುದ್ಧ ಸ್ಥಳದಲ್ಲಿ ಲಕ್ಷ್ಮಿ ನಿಲ್ಲುವುದಿಲ್ಲ. ಲಕ್ಷಣ ಹನ್ನೊಂದು, ಅವಳು ಕುಟುಂಬವನ್ನು ಕಟ್ಟುವವಳು. ಅವಳು ಒಡೆದು ಹಾಕುವುದಿಲ್ಲ, ಜೋಡಿಸುವವಳು. ಅವಳಿಂದ ಸಂಬಂಧಗಳು ಉಳಿಯುತ್ತವೆ, ಮಕ್ಕಳಿಗೆ ಸಂಸ್ಕಾರ ಬರುತ್ತದೆ. ಇಂಥ ಮಹಿಳೆ ಕುಟುಂಬದ ನಿಜವಾದ ಸಂಪತ್ತು. ಲಕ್ಷಣ ಹನ್ನೆರಡು, ಅವಳಲ್ಲಿ ಕೃತಜ್ಞತೆ ಇದೆ. ಲಕ್ಷ್ಮಿ ಸ್ವಭಾವವಿರುವ ಮಹಿಳೆ ನನಗೆ ಏನೂ ಇಲ್ಲ ಎಂದು ಅಳುವುದಿಲ್ಲ, ನನಗೆ ಏನು ಇದೆ ಎಂದು ಕೃತಜ್ಞಳಾಗಿರುತ್ತಾಳೆ. ಕೃತಜ್ಞತೆ ಇರುವ ಹೃದಯಕ್ಕೆ ಜೀವನ ಇನ್ನಷ್ಟು ಕೊಡುತ್ತದೆ. ಇದು ಲಕ್ಷ್ಮಿಯ ಕೊನೆಯ ಆದರೆ ಅತ್ಯಂತ ಶಕ್ತಿಶಾಲಿ ಗುರುತು. ಕೊನೆಯದಾಗಿ ಹೇಳುವುದೇನೆಂದರೆ, ಲಕ್ಷ್ಮಿ ಮಹಿಳೆಯಲ್ಲ, ಸ್ವಭಾವ. ಲಕ್ಷ್ಮಿ ಆಭರಣವಲ್ಲ, ನೋಟವಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲ, ಅವಳ ಸ್ವಭಾವ. ಈ ಹನ್ನೆರಡು ಲಕ್ಷಣಗಳಲ್ಲಿ ನೀವು ನಿಮ್ಮನ್ನು ಕಂಡಿದ್ದರೆ ಲಕ್ಷ್ಮಿ ಈಗಾಗಲೇ ನಿಮ್ಮ ಜೊತೆಗಿದೆ. ಇಲ್ಲದಿದ್ದರೂ ಇಂದೇ ಬೆಳೆಸಬಹುದು. ಲಕ್ಷ್ಮಿ ಹೊರಗಿಲ್ಲ, ಅವಳು ನಿಮ್ಮೊಳಗೇ ಹುಟ್ಟಬೇಕು. ಮಿತ್ರರೇ, ಈ ಒಂದು ವಿಡಿಯೋ ನಿಮಗೆ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಹೀಗೆ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗಾಗಿ LOK DIARIES channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.